ನನ್ನ ನಮಸ್ಕಾರಗಳು. ಹುಬ್ಬಳ್ಳಿ ಧಾರವಾಡ ಜನರ ಬಹುದಿನ ಬೇಡಿಕೆಯಾದಂಥ ಹುಬ್ಬಳ್ಳಿ ಮತ್ತು ಧಾರವಾಡ ನಗರ ವಿಶೇಷ ಅನುದಾನದಲ್ಲಿ ನಿರ್ಮಿಸಲಾದ ಈ ಎರಡು ಬಸ್ ನಿಲ್ದಾಣಗಳನ್ನು ಉದ್ಘಾಟಿಸೋದಕ್ಕೆ ಇವತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಧಾರವಾಡ ನೂತನ ನಗರ ಬಸ್ ನಿಲ್ದಾಣವನ್ನು ಸರ್ಕಾರದ ನಗರ ಭೂ ಸಾರಿಗೆ ನಿರ್ದೇಶನಾಲಯ ಡಲ್ಟ್ ಅವರ 50% ಫಂಡ್ ಒಂದಿಗೆ ನಮ್ಮ ಆಂತರಿಕ ಸಂಪನ್ಮೂಲ ಎರಡೂ ಸೇರಿ ಸುಮಾರು 13 ಕೋಟಿ 11 ಲಕ್ಷ ವೆಚ್ಚದಲ್ಲಿ ಹೊಸದಾಗಿ ನಿರ್ಮಿಸಲಾಗಿದೆ. ಇವತ್ತು ಅದನ್ನು ಉದ್ಘಾಟಿಸಲಾಗಿದೆ. ಈ ನಿಲ್ದಾಣದಿಂದ ಸುಮಾರು 988 ಬಸ್ಸುಗಳು, ಸುಮಾರು 40,000ಕ್ಕಿಂತ ಹೆಚ್ಚು ಪ್ರಯಾಣಿಕರು ಪ್ರತಿದಿನ ಪ್ರಯಾಣ ಮಾಡಲಿದ್ದಾರೆ. ಅದರಲ್ಲಿ ಸುಮಾರು 15 ವಾಣಿಜ್ಯ ಮಳಿಗೆಗಳು ಕೂಡ ಹೊಂದಿದೆ. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ನಿರ್ಮಿಸಲಾದ ಗೋಕುಲ್ ರಸ್ತೆಯಲ್ಲಿರುವ ಈ ಕೇಂದ್ರ ಬಸ್ ನಿಲ್ದಾಣವು ಸುಮಾರು 23 ಕೋಟಿ 48 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಈ ಬಸ್ ನಿಲ್ದಾಣ ಸುಮಾರು 13 ಏಕರ್ ವಿಸ್ತಾರ ಹೊಂದಿದೆ. ಈ ಬಸ್ ನಿಲ್ದಾಣದಲ್ಲಿ ಸುಮಾರು 1188 ಬಸ್ಸುಗಳು ಪ್ರತಿದಿನ ನಿರ್ಗಮನವಾಗಿದೆ. ಈ ಬಸ್ ನಿಲ್ದಾಣದ 4 ಕೋಟಿಯನ್ನು ಅಂದಾಜು ನಮ್ಮ ವಾಣಿಜ್ಯ ಆದಾಯವನ್ನು ಗಳಿಕೆಯಾಗಲಿದೆ. ಕಳೆದ 2 ವರ್ಷದಲ್ಲಿ ಮಾತ್ರ 2023 ಮತ್ತು 24ರಿಂದ ಇಲ್ಲಿವರೆಗೆ ಸುಮಾರು 163 ಕೋಟಿ ವೆಚ್ಚದಲ್ಲಿ 81 ಕಾಮಗಾರಿಗಳನ್ನು ಸರ್ಕಾರ ಬಂಡವಾಳ ವೆಚ್ಚ, ನಮ್ಮ ಆಂತರಿಕ ಸಂಪನ್ಮೂಲ ಮತ್ತು ಡಲ್ಟ್ ಗ್ರಾಂಟ್ ಸಹಯೋಗದೊಂದಿಗೆ ನಾವು ಸಾರ್ವಜನಿಕರ ಉಪಯೋಗಕ್ಕಾಗಿ ನಮ್ಮ ಘಟಕಗಳು ಮತ್ತು ಬಸ್ ನಿಲ್ದಾಣವನ್ನು ಮೇಲ್ದರ್ಜಿಸುವ ಕಾಮಗಾರಿಗಳನ್ನು ಕೈಗೊಳ್ತಾ ಇದ್ವಿ. ಇದರ ಜೊತೆಗೆ 2023ರಿಂದ ಇಲ್ಲಿಯವರೆಗೆ ಸುಮಾರು 856 ಹೊಸ ವಾಹನಗಳು ನಮ್ಮ ಸಂಸ್ಥೆಯಲ್ಲಿ ಸೇರ್ಪಡೆಲಾಗಿದೆ. ಅದರಲ್ಲಿ ಈ ವರ್ಷ ವಿಶೇಷವಾಗಿ ನಮ್ಮ ಸಚಿವರು ಮತ್ತು ಅಧ್ಯಕ್ಷರವರ ಪ್ರಯತ್ನದಿಂದ 700 ಹೊಸ ಗಾಡಿಗಳು ನಮ್ಮ ಸಂಸ್ಥೆಗೆ ಹಂಚಿಕೆಯಾಗಿದೆ. ಅದರ ಪೈಕಿ ಸುಮಾರು 300 ಗಾಡಿಗಳನ್ನು ನಾವು ಖರೀದಿ ಮಾಡುವ ಪ್ರಕ್ರಿಯೆಯಲ್ಲಿ ಜಾರಿಯಲ್ಲಿದೆ. ಇದರ ಜೊತೆಗೆ 150 ವಾಹನಗಳಿಗೆ ನಮಗೆ ಆಡಳಿತ ಅನುಮೋದನೆ ಕೂಡ ದೊರಕಿದೆ. ಇದು ಅಲ್ಲದೆ ಸುಮಾರು 45 ವಾಹನಗಳು, ಅದರಲ್ಲಿ 20 ಪಲ್ಲಕ್ಕಿ ನಾನ್ ಎಸಿ ಸ್ಲೀಪರ್, 14 ಎಸಿ ಸ್ಲೀಪರ್ ಮತ್ತು 11 ನಗರ ಸಾರಿಗೆ ಬಸ್ಗಳನ್ನು ಕೂಡ ನಾವು ನಮ್ಮ ಸಂಸ್ಥೆಯಲ್ಲಿ ಸೇರ್ಪಡೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ 11 ನಗರ ಸಾರಿಗೆ ಬಸ್ಗಳನ್ನು ಕೂಡ ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಈ ಬಸ್ಗಳಲ್ಲಿ ಅಡ್ವಾನ್ಸ್ಡ್ BS6 ಟೆಕ್ನಾಲಜಿಯಲ್ಲಿ ಸೇರಿದಂತೆ CCTV cameras, vehicle location tracking device, fire control system ಮತ್ತು ಅದು ಅಲ್ಲದೆ vehicle tracking devices and panic button ಸೇರಿ ಎಲ್ಲ ಆಧುನಿಕ ವಿಶೇಷತೆಗಳನ್ನು ಹೊಂದಿದೆ. ಇದು ಅಲ್ಲದೆ ನಮ್ಮ ಸಂಸ್ಥೆಯಲ್ಲಿ ಹುಬ್ಳಿ, ಧಾರವಾಡ ಮತ್ತು ಬೆಳಗಾವಿ ಸೇರಿ 200 ಎಲೆಕ್ಟ್ರಿಕ್ ಬಸ್ಸುಗಳು ಕೂಡ ಮಂಜೂರಿಯಾಗಿದೆ. ನಮ್ಮ ಈ ಸಮಾರಂಭದಲ್ಲಿ ಅಪಘಾತ ರಹಿತ ಚಾಲಕರಿಗೆ ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 2023-24 ವರ್ಷದ, 22-23, 23-24 ವರ್ಷದ ಸೇರಿ 79 ಚಾಲಕರಿಗೆ ಬೆಳ್ಳಿ ಪದಕವನ್ನು ಕೂಡ ನಾವು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ smart Android based ETMs, electronic ticketing machines ಅನ್ನು ನಾವು ಶುರು ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆ ವಾಹನಗಳಲ್ಲಿ ಪ್ರಯಾಣ ಮಾಡುವ ಸಾರ್ವಜನಿಕರು ಈ ನಂತರ ಡೈನಮಿಕ್ QR code ಮತ್ತೆ debit card, credit card, RFID, National Common Mobility Card ಅನ್ನು ಸೇರಿ ಕೂಡ ಯೂಸ್ ಮಾಡಿ ನಮ್ಮಲ್ಲಿ ಪ್ರಯಾಣ ಮಾಡುವ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಇವತ್ತು ತರಿಸ್ತಾ ಇದ್ದೀವಿ. ಇದು ಅಲ್ಲದೆ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ತೀರೋಗುವ ಒಂದು ಸಂದರ್ಭದಲ್ಲಿ ನಮ್ಮ ನೌಕರರಿಗೆ ಕುಟುಂಬ ಕಲ್ಯಾಣ ನಿಧಿ ವತಿಯಿಂದ ಒಂದು 5 ಲಕ್ಷ ವಿಮೆ ಯೋಜನೆಯನ್ನು ಜಾರಿಯಲ್ಲಿದೆ. ಅದಿಲ್ಲದೆ on duty, off duty accident ಅಲ್ಲಿ ಮೃತಪಡುವ ಸಮಯದಲ್ಲಿ ಅವರ ಅವಲಂಬಿತರಿಗೆ 1 ಕೋಟಿ ವಿಮೆ ಯೋಜನೆಯಲ್ಲಿ ಕೂಡ ನಮಗೆ SBI ಒಂದಿಗೆ ಜಾರಿಯಲ್ಲಿದೆ. ಇದು ಇಲ್ಲ ವಾರ್ಷಿಕ ಆದಾಯವನ್ನು 2800 ಕೋಟಿಯನ್ನು ದಾಟಿದ್ದೀವಿ. ಇನ್ನೂ ಹೆಚ್ಚು ಗುರಿಯನ್ನು ಇಟ್ಕೊಂಡು ನಾವೆಲ್ಲ ಶ್ರಮದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇನ್ನೂ ಒಳ್ಳೆ ಪ್ರಗತಿಯನ್ನು ನಾವು ಮುಂದಿನ ದಿನದಲ್ಲಿ ಮಾಡ್ತೀವಂತ ಹೇಳಿದ ಮಾತನ್ನು ಕೊಡ್ತಾ, ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.